Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Namo tassa bhagavato arahato sammāsambuddhassa. Buddha ಧಮ್ಮ ಸಂಘಕ್ಕೆ ವಂದಿಸುತ್ತಾ, ಪರಮ ಪೂಜ್ಯ ಬಾಬಾ ಸಾಹೇಬರ ಪಾದಗಳಿಗೆ ನಮಿಸುತ್ತಾ, ಎಲ್ಲ ಧಮ್ಮ ಬಂಧುಗಳಿಗೆ ಭಾನುವಾರದ ಧಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಖುದ್ದಕ ನಿಕಾಯ ಸುತ್ತ ನಿಪಾತದಿಂದ ಒಂದು ಸುಂದರವಾದ ಸುತ್ತದ ಬಗ್ಗೆ ನಾನು ಹೇಳ್ತೇನೆ. ಸುತ್ತ kasi bharadhvaja sutta, ನಾಲ್ಕನೇ ಸುತ್ತ. kasi bharadhvaja ಎಲ್ಲರೂ ಕೇಳಿದ್ದೀರಾ, ಸುಮಾರು ಸಲ ಇದ್ರ ಬಗ್ಗೆ ಹೇಳಿದ್ದೀರಲ್ವಾ? ಗೊತ್ತಾ? ನೆನಪಿದೆಯಾ? ರೈಟ್, ಪರವಾಗಿಲ್ಲ, ತೊಂದರೆ ನೆನಪಿಲ್ಲ ಅಂದರೆ ತೊಂದರೆ ಇಲ್ಲ. ಒಮ್ಮೆ ಭಗವಾನ್ ಬುದ್ಧರು, ಈ ಘಟನೆ ನಡೆದಿದ್ದು ಈ ಮಗಧ ದೇಶದ ದಕ್ಷಿಣಗಿರಿ ಅಂತಕ್ಕಂತಹ ಒಂದು ಬೆಟ್ಟದ ಹತ್ರ ಇದ್ದಂತಹ ಏಕನಾಳ ಅಂತಕ್ಕಂತಹ ಒಂದು ಗ್ರಾಮ. ಏಕನಾಳ ಅಂತಕ್ಕಂತಹ ಗ್ರಾಮದಲ್ಲಿ, ಅಂದರೆ ಏಕ ಸಮಯಂ ಭಗವಾ ಮಗಧೇಸು ವಿಹರತಿ ದಕ್ಷಿಣಾಗಿರಸ್ಮಿ ಏಕನಾಳಂ ಬ್ರಾಹ್ಮಣಗಾಮಿ ಅಂತಂದರೆ ಏಕನಾಳ ಅಂತಕ್ಕಂತಹ ಗ್ರಾಮ, ಅದರಲ್ಲಿ ಬ್ರಾಹ್ಮಣರು ವಾಸಿಸ್ತಾ ಇದ್ರು. ಅವತ್ತು ಕೂಡ ಜಾತಿ ಅಂತಕ್ಕಂಥದ್ದು ಬಹಳ ಇತ್ತು, ಅದು ಮುಗಿಯದ ಕತೆ. ಅವತ್ತು ಇತ್ತು, ಇವತ್ತು ಇದೆ, ಮುಂದೆನೂ ಇರುತ್ತೆ. ನಾವು ಅಲ್ಲೇ ಅಂಟ್ಕೊಂಡಿದ್ರೆ ಅದಿರುತ್ತೆ, ಅದನ್ನು ಬಿಟ್ಟರೆ ಹೋಗುತ್ತೆ. ನಾವು ಬಿಡೋದಕ್ಕೆ ನಮ್ಮ ಮನಸ್ಸನ್ನು ತಯಾರು ಮಾಡಬೇಕು. ಓಕೆ, ಮಗಧ ದೇಶದಲ್ಲಿ ದಕ್ಷಿಣಗಿರಿಯ ಹತ್ರ ಇದ್ದಂತಹ ಏಕನಾಳ ಅಂತಕ್ಕಂತಹ ಒಂದು ಗ್ರಾಮದಲ್ಲಿ kasi bharadhvaja, kasi bharadhvaja ಅಂತಂದರೆ ಕೃಷಿ, ಕಸಿ ಅಂತಂದರೆ ಕೃಷಿ, ಕೃಷಿ bharadhvaja ಅಂತಕ್ಕಂತಹ ಒಬ್ಬ ಬ್ರಾಹ್ಮಣ ಇದ್ದ. ಅವನು ತುಂಬ ಅತ್ಯಂತ ಆಗರ್ಭ ಶ್ರೀಮಂತನಾಗಿದ್ದ. ಅವನಿಗೆ ಸಾವಿರಾರು ಎಕರೆ ಜಮೀನಿತ್ತು ಅವತ್ತಿನ ಕಾಲದಲ್ಲಿ. ಅವತ್ತಿನ ಕಾಲಘಟ್ಟದಲ್ಲಿ ಈ ಕೃಷಿ ಅಂತಕ್ಕಂಥದ್ದು ತುಂಬ ದೊಡ್ಡ ಉದ್ಯಮ, ಅದೇ ದೊಡ್ಡ ಒಂದು ಉದ್ಯಮ ಆಗಿದ್ದು. ಬೇರೆ ಯಾವುದೇ ರೀತಿ ಉದ್ಯಮಗಳು, ವ್ಯಾಪಾರಗಳಿದ್ವು, ಆದರೆ ಕೃಷಿಯೇ ತುಂಬ ಬೇಸಿಕ್ ಇದಾಗಿತ್ತಂಥದ್ದು. ಇವತ್ತೊಂದು ದಿನ ಕೃಷಿಗೆ ನಾವು ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿಲ್ಲ, ಆದರೆ ಅದರಿಂದಲೇ ನಾವೆಲ್ಲ ಆಹಾರವನ್ನು ಗಳಿಸ್ತಾ ಇರೋದು. ಬಟ್ ಬೇರೆ ಬೇರೆ ಬಿಸ್ನೆಸ್ಗಳಿಗೆ ಜಾಸ್ತಿ ಹೆಚ್ಚು ಒತ್ತು ಕೊಡ್ತೇವೆ. ಆದರೆ ಅವತ್ತಿನ ದಿನದಲ್ಲಿ ಕೃಷಿ ತುಂಬ ದೊಡ್ಡ ಒಂದು ಉದ್ಯಮ ಆಗಿತ್ತು. ಅವನು ಸುಮಾರು ಸಾವಿರಾರು ಎಕರೆ ಭೂಮಿಯ ಒಡೆಯನಾಗಿದ್ದ. ಈ ಭೂಮಿಯನ್ನು ಉಳಬೇಕಾದ್ರೆ ಅವತ್ತಿನ ದಿನ ಹಬ್ಬಗಳನ್ನ ಮಾಡ್ತಾಯಿದ್ರು. ಯಾಕೆಂದರೆ ಈ ಕೃಷಿನೇ ಅತ್ಯಂತ ದೊಡ್ಡ ಒಂದು ಉದ್ಯಮ ಆಗಿದ್ರಿಂದ ಕೃಷಿಗೆ ಸಂಬಂಧಪಟ್ಟಂತಹ ಹಬ್ಬಗಳು ಅವತ್ತಿನ ಕಾಲಘಟ್ಟದಲ್ಲಿ ತುಂಬ ಹೆಚ್ಚು ಹೆಚ್ಚು ಆಗ್ತಾಯಿದ್ವು. ಸೊ ಉಳುಮೆ ಮಾಡಬೇಕಾದ್ರೆ ಅವಾಗ ಅವರು ಈ ನೇಗಿಲನ್ನು ಮತ್ತು ಈ ಭೂಮಿಯನ್ನು ಪೂಜೆ ಮಾಡಿ ಉಳ್ತಕ್ಕಂತಹ ಪದ್ಧತಿ ಇತ್ತು. ಸೊ ಆ ಉಳುಮೆಯ ಟೈಮ್ನಲ್ಲಿ ಇವನು ಒಂದು ಪೂಜೆಯನ್ನು ಏರ್ಪಾಡು ಮಾಡಿರ್ತಾನೆ. ಆ ಪೂಜೆಗೆ ಸುಮಾರು 3000 ಎತ್ತುಗಳನ್ನು ಅವನು ರೆಡಿ ಮಾಡಿರ್ತಾನೆ. ಶೃಂಗಾರ ಮಾಡಿ ಎತ್ತುಗಳನ್ನು ರೆಡಿ ಮಾಡಿರ್ತಾನೆ. 500 ನೇಗಿಲುಗಳನ್ನ ತರಿಸಿರ್ತಾನೆ. ಅಂದರೆ ನಾವು ಇಮ್ಯಾಜಿನ್ ಮಾಡ್ಕೋಬೋದು ಎಷ್ಟು ಅದ್ಭುತವಾಗಿ ಇದು ಚಿತ್ರಣ ಬರ್ತದೆ ನಮ್ಮಲ್ಲಿ ಅಂತಂದರೆ, ಇದು ಚರಿತ್ರೆಯ ದೃಷ್ಟಿಯಿಂದ ಓದಿದ್ರೂ ಕೂಡ ನಮಗೆ ಅವತ್ತಿನ ಕಾಲಘಟ್ಟದಲ್ಲಿ ನಮ್ಮ ದೇಶ ಎಷ್ಟು ಸಮೃದ್ಧವಾಗಿತ್ತು ಅಂತಕ್ಕಂಥದ್ದನ್ನು ಕೂಡ ಗೊತ್ತಾಗುತ್ತೆ. 500 ನೇಗಿಲುಗಳನ್ನ ಅವನು ತಂದಿರ್ತಾನೆ. ಆ ನೇಗಿಲುಗಳಿಗೆ ಇದನ್ನ ಗುಳ ಬರ್ತದಲ್ಲ, ಆ ಗುಳ ಚಿನ್ನದ ಇದರಿಂದ ಮಾಡಿರ್ತಕ್ಕಂತಹ ಗುಳಗಳಾಗಿದ್ವು. ಹಾಗೆ 500 ಜನಗಳನ್ನು ಕರೆಸಿರ್ತಾನೆ. ಅವರೆಲ್ಲರೂ ಕೂಡ ಸ್ನಾನ ಮಾಡಿ ಪರಿಶುದ್ಧವಾದಂತಹ ಬಟ್ಟೆಗಳನ್ನು ಧರಿಸಿರ್ತಾರೆ. ಅವರಿಗೆಲ್ಲರೂ ಕೂಡ ಆ ರೀತಿ ಬಟ್ಟೆಗಳನ್ನು ಕೂಡ ಕೊಟ್ಟಿರ್ತಾನೆ. ಹಾಗೆ ಇವನ ಬಗ್ಗೆನೂ ಕೂಡ ಡಿಸ್ಕ್ರಿಪ್ಷನ್ ಇದೆ. ಇವನ ಬಗ್ಗೆ ಏನು ಡಿಸ್ಕ್ರಿಪ್ಷನ್ ಇದೆ ಅಂತಂದರೆ, ಇವನು ಪಂಚೆ ಹಾಕಿದ್ನಲ್ಲ ಅವತ್ತಿನ ದಿನ ಆ ಹಬ್ಬದ ಪ್ರಯುಕ್ತ ಅವನು ಪಂಚೆ ಹಾಕಿದ್ದು ಸುಮಾರು 500 ಚಿನ್ನದ ನಾಣ್ಯಗಳ ಬೆಲೆಯುಳ್ಳದ್ದಾಗಿತ್ತು. ಹಾಗೆ ಇವನು ಹಾಕಿದಂತಹ ಮೇಲೆ ಸುತ್ತಕೊಳ್ಳಿಕ್ಕೆ ಯೂಸ್ ಮಾಡ್ತಕ್ಕಂತಹ ಒಂದು ವಸ್ತ್ರ ಏನಿತ್ತಲ್ಲ, ಅದು 1000 ಚಿನ್ನದ ನಾಣ್ಯದ ಬೆಲೆಯುಳ್ಳದ್ದಾಗಿತ್ತು. ಹಾಗೆ ಕತ್ತಿಗೆ ಕೂಡ ಹಾರ ಹಾಕಿದ್ದ ಅವನು, ತುಂಬ ಅದ್ಭುತವಾದ ಒಂದು ಹಾರವನ್ನು ಹಾಕಿದ್ದ. ಅವನ ಪಗಡಿ ಅಂದರೆ ಪೇಟ ಇತ್ತಲ್ಲ, ಆ ಪೇಟಗಳನ್ನು ವಜ್ರಗಳಿಂದ ಅಲಂಕಾರ ಆಗಿದಂತಹ ಪೇಟವನ್ನು ಅವನು ಹಾಕಿದ್ದ. ಹಾಗೆ ಅವನ 10 ಕೈ ಬೆರಳುಗಳಿದ್ವಲ್ಲ, 10 ಕೈ ಬೆರಳುಗಳಿಗೆ ಒಂದೊಂದು ಬೆರಳುಗಳಿಗೆ ಎರಡೆರಡು ಉಂಗುರದಂತೆ 20 ವಜ್ರದ ಉಂಗುರಗಳನ್ನು ಹಾಕೊಂಡಿದ್ದ. ಈ ರೀತಿ ಡಿಸ್ಕ್ರಿಪ್ಷನ್ ಬರ್ತದೆ. ಅಂದರೆ ನಾವು ಇಮ್ಯಾಜಿನ್ ಮಾಡ್ಕೋಬೋದು ಅವನು ಎಂತಹ ಆಗರ್ಭ ಶ್ರೀಮಂತ ಆಗಿದ್ದ ಅಂತ ಅನ್ಕಂಥದ್ದನ್ನು ನಾವು ಇಮ್ಯಾಜಿನ್ ಮಾಡ್ಕೋಬೋದು. ಹಾಗೆ ಅವನ ಹೆಂಡತಿ ಮತ್ತು ಕುಟುಂಬದವರು ಅವರು ಕೂಡ ತುಂಬ ಚಿನ್ನಾಭರಣಗಳನ್ನ ಧರಿಸಿ ಪಾಯಸವನ್ನು ಮಾಡಿಕೊಂಡು ಆಹಾರವನ್ನು ತಯಾರು ಮಾಡಿಕೊಂಡು ಹೊಲದ ಹತ್ರ ಬಂದಿರ್ತಾರೆ.
ಇವನು ಎಲ್ಲವನ್ನು ಮಾನಿಟರ್ ಮಾಡ್ತಾ ಇರ್ತಾನೆ, ಎಲ್ಲ ರೆಡಿ ಮಾಡ್ತಾ ಇರ್ತಾನೆ ಉಳಿಸೋದಕ್ಕೆ, ಅಂದರೆ ಹೊಲ ಉಳೋದಕ್ಕೆ ಪ್ರಾರಂಭ ಮಾಡಲಿಕ್ಕೆ. ಅವನು ಒಂದು ದಂಡವನ್ನು ಹಿಡ್ಕೊಂಡಿರ್ತಾನೆ, ಅದನ್ನು ಕೂಡ ಚಿನ್ನ ವಜ್ರಗಳಿಂದ ಮಾಡಿರ್ತಕ್ಕಂತಹ ಒಂದು ದಂಡ ಹಿಡ್ಕೊಂಡು ಅವನು ಗೈಡ್ ಮಾಡ್ತಾ ಇರ್ತಾನೆ ಎಲ್ರಿಗೂ, ಅದು ಮಾಡಿ ಇದು ಮಾಡಿ ಅಂತ ಅಂದ್ಬಿಟ್ಟು. ಇದನ್ನು ಇವನು ಈ ಥರ ರೆಡಿ ಆಗ್ತಾ ಇರ್ಬೇಕಾದ್ರೆ ಭಗವಾನ್ ಬುದ್ಧರು ಅವರ ಗಂಧಕುಟಿಯಲ್ಲಿ ಇದ್ದರು. ಪ್ರತಿದಿನ ಅವರು ಬೆಳಗಿನ ಸಮಯ ಮಹಾಕರುಣ ಸಮಾಪತಿ ಸುತ್ತದಲ್ಲಿ, ಅಂದರೆ ಧ್ಯಾನದಲ್ಲಿ ಇರ್ತಾರೆ. ಧ್ಯಾನದಲ್ಲಿದ್ದಾಗ, ಅಂದರೆ ಆ ಧ್ಯಾನದಲ್ಲಿ ಮಹಾಕರುಣ ಸಮಾಪತ್ತಿ ಧ್ಯಾನ ಅಂತಂದರೆ ತುಂಬ ಅತ್ಯಂತ ಕರುಣೆಯಿಂದ ಮೈತ್ರಿಯಿಂದ ಇಡೀ ಪ್ರಪಂಚವನ್ನು ನೋಡ್ತಕ್ಕಂಥದ್ದು. ಇವತ್ತಿನ ದಿನ ನಾನು ಯಾರಿಗೆ ಧಮ್ಮವನ್ನು ಹೇಳಲಿ, ಯಾರಿಗೆ ಧಮ್ಮವನ್ನು ಹೇಳಿದ್ರೆ ಅವರ ಮನಸ್ಸು ಪಕ್ವವಾಗಿರುತ್ತೆ, ಅವರು ಅರ್ಥ ಮಾಡ್ಕೊಳ್ತಾರೆ, ಯಾರನ್ನ ನಾನು ಕಾಪಾಡ್ಬೋದು, ಎಷ್ಟು ಜನನ ಕಾಪಾಡ್ಬೋದು ಅಂತಕ್ಕಂಥದ್ದನ್ನು ನೋಡ್ತಾ ಇದ್ರು ಅವರು. ಆಗ kasi bharadhvaja ಅವರ ಮನಸ್ಸಿಗೆ ಬರ್ತದೆ. kasi bharadhvaja ಅವನ ಮನಸ್ಸು ಪಕ್ವವಾಗಿದೆ, ಅವನ ಅನುಯಾಯಿಗಳ ಮನಸ್ಸು ಪಕ್ವವಾಗಿದೆ, ಅವನಿಗೆ ನಾನು ಧಮ್ಮವನ್ನು ಹೇಳಬೇಕು ಅಂತ ಅಂದ್ಬಿಟ್ಟು ಅವರ ಮನಸ್ಸಿಗೆ ಬರ್ತದೆ. ಪ್ರತಿದಿನ ಅವರು ಪಿಂಡಪಾತಕ್ಕೆ ಹೋಗಬೇಕಾದ್ರೆ ಎಲ್ಲ ಬಿಕ್ಕುಗಳು ಕೂಡ ಬರ್ತಾಯಿದ್ರು. ಬಿಕ್ಕುಗಳು ಬಂದು ಗಂಧಕುಟಿ ಅಂತಂದರೆ ಭಗವಾನ್ ಬುದ್ಧರು ವಾಸಿಸ್ತಕ್ಕಂತಹ ಕುಟೀರಕ್ಕೆ ಗಂಧಕುಟಿ ಅಂತ ಹೇಳ್ತಿದ್ರು. ಯಾಕೆ ಗಂಧಕುಟಿ ಅಂತ ಹೇಳ್ತಿದ್ರು? ಎಲ್ಲೇ ಇದ್ರು ಕೂಡ ಯಾಕೆ ಹೇಳ್ತಿದ್ರು ಅಂತಂದರೆ, ಅವರು ವಾಸಿಸ್ತಕ್ಕಂತಹ ಕುಟಿಯಲ್ಲಿ ಯಾವಾಗಲೂ ಕೂಡ ಈ ಹೂವಿನ ಮತ್ತು ಈ ಗಂಧದ ಮತ್ತು ನಮ್ಮ ಗಂಧದ ಕಡ್ಡಿ ಆ ಥರ ಎಲ್ಲ ಉಪಾಸಕರು, ಉಪಾಸಕಿಯರು, ದೇವತೆಗಳು ಎಲ್ಲ ಬಂದು ಅರ್ಪಿಸ್ತಾ ಇದ್ರು. ಹಾಗಾಗಿ ಅದು ಯಾವಾಗಲೂ ಕೂಡ ಸುಗಂಧ ಭರಿತವಾಗಿರ್ತಾ ಇತ್ತು. ಹಾಗಾಗಿ ಅದನ್ನು ಗಂಧಕುಟಿ ಅಂತ ಅಂದ್ಬಿಟ್ಟು ಕರಿತಾ ಇದ್ರು. ಪ್ರತಿದಿನ ಇವರು ಪಿಂಡಪಾತಕ್ಕೆ ಹೋಗಬೇಕಾದಾಗ ಎಲ್ಲ ಬಿಕ್ಕುಗಳು ಕೂಡ ಮೊದಲೇ ಬಂದು ಅವರ ಗಂಧಕುಟಿಯ ಮುಂದೆ ಕಾಯ್ತಾ ಇರ್ತಾ ಇದ್ರು. ಒಂದು ವೇಳೆ ಏನಾದರೂ ಭಗವಾನ್ ಬುದ್ಧರು ಬಾಗಿಲು ತೆಗಿಲಿಲ್ಲ ಅಂತಂದರೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ಓ ಹಾಗಾದರೆ ಭಗವಾನ್ ಬುದ್ಧರ ಪ್ಲ್ಯಾನ್ ಬೇರೆ ಇದೆ ಇವತ್ತು ಅಂದ್ಬಿಟ್ಟು ಅವ್ರ ಪಾಡಿಗೆ ಅವರು ಹೋಗ್ತಾ ಇದ್ರು. ಅವತ್ತಿನ ದಿನ ಎಲ್ಲ ಬಂದು ವೆಯ್ಟ್ ಮಾಡ್ತಾರೆ, ಭಗವಾನ್ ಬುದ್ಧರು ಬಾಗಿಲು ತೆಗೆಯೋದಿಲ್ಲ. ಆಗ ಅವರು ಕುಟೀರವನ್ನು ಮೂರು ಸುತ್ತು ಸುತ್ತಿ ಅವರು ಪಿಂಡಪಾತಕ್ಕೆ ಹೋಗ್ತಾರೆ. ಆದ ನಂತರ ಭಗವಾನ್ ಬುದ್ಧರು ಅವರ ಪಿಂಡಪಾತವನ್ನು ತೆಗೆದುಕೊಂಡು ಚೀವರವನ್ನು, ಪರಿಮಂಡಲ ಅಂತ ಅಂದ್ಬಿಟ್ಟು ಹೇಳ್ತೇವೆ. ಅಂದರೆ ಕತ್ತಿನ ಹೊರಗಡೆ ಬಿಕ್ಕುಗಳು ಹೊರಗಡೆ ಬಂದಾಗ ಕತ್ತಿನಿಂದ ಕಾಲಿನವರೆಗೂ ಕೂಡ ಕಂಪ್ಲೀಟಾಗಿ ಹಾಕೊಂಡಿರ್ತಾರೆ ಚೀವರವನ್ನು. ಪರಿಮಂಡಲವನ್ನು ಧರಿಸಿ ಅವರು kasi bharadhvaja ಇದ್ದಂತಹ ಏಕನಾಳ ಗ್ರಾಮದ ಹತ್ರ ಬರ್ತಾರೆ. ಏಕನಾಳ ಗ್ರಾಮದ ಹತ್ರ ಬಂದು ಒಂದು ಸ್ವಲ್ಪ ಎತ್ತರದ ಸ್ಥಳದಲ್ಲಿ ನಿಂತ್ಕೊಂಡಿರ್ತಾರೆ. ಅಲ್ಲಿದ್ದಂತಹ 500 ಜನಗಳು ಕೆಲಸಗಾರರು ಕರೆಸಿರ್ತಾರಲ್ಲ, ಅವರು ಅವರನ್ನು ಭಗವಾನ್ ಬುದ್ಧರನ್ನ ನೋಡಿದ ತಕ್ಷಣ ಎಲ್ರಿಗೂ ಶ್ರದ್ಧೆ ಬಂದ್ಬಿಡುತ್ತೆ. ಎಲ್ಲರೂ ಕೂಡ ಭಗವಾನ್ ಬುದ್ಧರ ಕಡೆಗೆ ತಿರುಗಿ ನಮಸ್ಕಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಎಲ್ಲ ಹತ್ರ ಹೋಗಿ ನಮಸ್ಕಾರ ಮಾಡ್ತಾ ಇರ್ತಾರೆ. ಆಗ kasi bharadhvajaನಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ನಾನು ಇಷ್ಟೆಲ್ಲ ವ್ಯವಸ್ಥೆ ಮಾಡಿ, ನಾನು ಉಳಿಸೋದಕ್ಕೆ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀನಿ, ಇಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದ್ದೀನಿ, ಇವರು ಅಲ್ಲಿ ಹೋಗ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ಸಿಟ್ಟು ಬರ್ತದೆ. ಆಗ kasi bharadhvaja ಭಗವಾನ್ ಇದ್ರಲ್ಲ ಅಲ್ಲಿಗೆ ಬರ್ತಾನೆ. ಭಗವಾನ್ ಇದ್ರಲ್ಲಿಗೆ ಬಂದು ಹೇಳ್ತಾನೆ. ಅದು ಪಿಂಡಪಾತ ತಗೊಂಡು ಬಂದಿರ್ತಾರಲ್ಲ, ಹಾಗಾಗಿ ಹೇಳ್ತಾನೆ. ಅದನ್ನು ಒಂದು ಇದನ್ನು ಪಾಳಿಯಲ್ಲಿ ಹೇಳ್ತೀನಿ, ಕೆಲವೊಂದು ಇದನ್ನು ಅದೇ ಥರ ಕನ್ನಡದಲ್ಲೂ ಕೂಡ ನಾನು ಹೇಳ್ತೀನಿ. ಓಕೆ, ಭಗವಾನ್ ಬುದ್ಧರನ್ನ ಉದ್ದೇಶಿಸಿ ಅವನು, ಓ ಸಮಣ, kassako paṭijānāsi na ca passama te kasim, kasim no pucchito brūhi yathā jānemu te kasim. ಅಂತ ಅಂದರೆ, ಓ ಸಮಣ, ನಾನು ಕೃಷಿಯನ್ನು ಮಾಡ್ತೀನಿ, ಕೃಷಿಯನ್ನು ಮಾಡಿ ಉತ್ತಿ ಬಿತ್ತಿ ನಾನು ತಿಂತೀನಿ, ನೀನು ಕೂಡ ಯಾಕೆ ಉತ್ತಿ ಬಿತ್ತಿ ತಿನ್ನೋದಿಲ್ಲ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಆಗ ಭಗವಾನ್ ಬುದ್ಧರು ತುಂಬ ಕರುಣೆಯಿಂದ ಮೈತ್ರಿಯಿಂದ ನಗ್ತಾ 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 ಅವರಿಗೆ ಹೇಳ್ತಾರೆ, ನಾನು ಕೂಡ ಕೃಷಿಯನ್ನು ಮಾಡ್ತೇನೆ ಬ್ರಾಹ್ಮಣ, ನಾನು ಕೂಡ ಕೃಷಿಯನ್ನು ಮಾಡ್ತೇನೆ ಅಂತ. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ, ನೀವು ಕೃಷಿಯನ್ನು ಮಾಡ್ತೀರಾ, ನೀವು ಶ್ರಮಣರು. ಅವನಿಗೆ ಒಂದು ಆಶ್ಚರ್ಯನೂ ಆಗುತ್ತೆ, ಸ್ವಲ್ಪ ಇದನ್ನು ಬರುತ್ತೆ. ಇವರು ಶ್ರಮಣರು ಯಾವ ಭಗವಾನರು ಯಾವಾಗಲೂ ಸುಳ್ಳು ಹೇಳೋದಿಲ್ಲ. ಕೃಷಿಯನ್ನು ಮಾಡ್ತೀರಿ ಅಂತಿರಲ್ಲ, ನೀವು ಯಾವ ಥರ ಕೃಷಿಯನ್ನು ಮಾಡ್ತೀರಿ, ಎಲ್ಲಿ ನಿಮ್ಮ ನೊಗಗಳು ಎತ್ತುಗಳು ಕಾಣಿಸ್ತಾ ಇಲ್ಲ, ನೀವು ಎಲ್ಲಿ ಕೃಷಿಯನ್ನು ಮಾಡ್ತೀರಿ ಅಂತ ಅಂದ್ಬಿಟ್ಟು ಕೇಳ್ತಾರೆ. ಆಗ ಭಗವಾನ್ ಬುದ್ಧರು ಬ್ರಾಹ್ಮಣನಿಗೆ ಉತ್ತರವನ್ನು ಹೇಳ್ತಾರೆ. ಇದು ತುಂಬ ಚೆನ್ನಾಗಿದೆ, ಇದನ್ನು ಸಾಧ್ಯವಾದರೆ ನೋಟ್ ಮಾಡ್ಕೊಳ್ಳಿ, ಅಭ್ಯಾಸ ಮಾಡಿದ್ರೆ ಒಳ್ಳೆಯದು. ನಾನು ಇನ್ನೂ ಕಂಪ್ಲೀಟಾಗಿ ಮಗ್ ಮಾಡೋಕ್ಕಾಗಿಲ್ಲ, ಬಟ್ ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಭಗವಾನ್ ಬುದ್ಧರು ಹೇಳ್ತಕ್ಕಂಥದ್ದು, sadda beejam tapo utthi panya me uganangalam hiri essa mano yottam sati me palapachanam kayagutto vaci gutto aahare udare yatho saccam karomi niddanam saroccam me pamocanam. ಅರ್ಧ ಅರ್ಧ ಹೇಳ್ತೀನಿ ನಾನು, ಓಕೆ, ಇನ್ನು ಅರ್ಧ ಇದೆ. sadda beejam tapo utthi panya me uganangalam hiri essa mano yottam sati me palapachanam. ಅಂದರೆ ಸದ್ದಾ ಬೀಜ, ನಾನು ಎಲ್ಲಿ ಉಳ್ತೀನಿ ಅಂತಂತಂದರೆ ಶ್ರದ್ಧೆಯೇ ನನ್ನ ಬೀಜ. ಶ್ರದ್ಧೆ ಯಾವುದ್ರ ಮೇಲೆ ಶ್ರದ್ಧೆ? ಅವರು ಅರ್ಹಂತರಾಗಿದ್ದಾರೆ, ಅವರು ಜನಗಳಿಗೆ ಬಿತ್ತಾ ಇರ್ತಕ್ಕಂಥದ್ದು ಬುದ್ಧ ಧಮ್ಮ ಸಂಘದಲ್ಲಿ ಶ್ರದ್ಧೆ. ಶ್ರದ್ಧೆಯೇ ನಾನು ಬಿತ್ತಕ್ಕಂತಹ ಬೀಜ.
Tapo utthi ಅಂದರೆ ತಪಸ್ಸೇ ನನ್ನ ಮಳೆ. ಆ ಬೀಜಕ್ಕೆ ಸರಿಯಾದ ಆಹಾರಗಳು ಬೇಕಲ್ಲ, ಅದು ತಪಸ್ಸೆ ಅಂದರೆ ಧ್ಯಾನವೇ, ನಾನು ಹೇಳ್ಕೊಳ್ತಕ್ಕಂತಹ ಧ್ಯಾನವೇ ಮಳೆ, ಅದಕ್ಕೆ ಒದಗಿಸ್ತಕ್ಕಂತಹ ಆಹಾರಗಳು. Panya me uganangalam ಅಂದರೆ ಪ್ರಜ್ಞೆಯೇ ನನ್ನ ಯುಗನಂಗಳ ಅಂದರೆ ನೊಗ ಮತ್ತು ನೇಗಿಲುಗಳು. ಪ್ರಜ್ಞೆಯೇ ನನ್ನ ನೊಗ ಮತ್ತು ನೇಗಿಲುಗಳು. Hiri essa mano yottam ಅಂದರೆ ಲಜ್ಜೆ, ಅಂದರೆ ನೈತಿಕ ಲಜ್ಜೆ ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನು ಪದೇ ಪದೇ ಹೇಳ್ತಾ ಇರ್ತಾರೆ. ಅದು ಲೋಕಪಾಲಕ ಧರ್ಮಗಳು. Hiri ottappa. ಈ ಲಜ್ಜೆಯೇ ನನ್ನ ನೊಗದ ದಂಡ ಅಂದರೆ ಹಿರಿ ಒತ್ತಪ್ಪನೇ ಗೈಡ್ ಮಾಡ್ತಕ್ಕಂತಹ ಒಂದು ದಂಡ. ಅಂದರೆ ಚಾವಟಿ ಹಿಡ್ಕೊಂಡಿರ್ತಾರಲ್ಲ, ಅವನು ಉಳ್ಬೇಕಾದ್ರೆ ಚಾವಟಿ ಯೂಸ್ ಮಾಡ್ತಾರಲ್ಲ, ಅದು. ಲಜ್ಜೆಯೇ ನನ್ನ ನೊಗದ ದಂಡ. Sati me palapachanam ಅಂದರೆ ಸತಿ ಅಂದರೆ ಜಾಗೃತ ಭಾವ. ಜಾಗೃತ ಭಾವವೇ ನಮ್ಮ ನೇಗಿಲಿನ ಗುಳ. ಅಂದರೆ ನೇಗಿಲಿನ ಶಾರ್ಪ್ ಆಗಿರ್ತಕ್ಕಂಥ ಇದು ಬರ್ತದಲ್ಲ, ಅದು ಗುಳ. ಚಿತ್ತವನ್ನೇ ನಾನು ಬಿತ್ತುತ್ತೇನೆ. ಓಕೆ. Hiri essa mano yottam sati me palapachanam ಅಂದರೆ ನನ್ನ ಚಿತ್ತವನ್ನು, ಜಾಗೃತವಾದ ಚಿತ್ತವನ್ನು ನಾನು ಬಿತ್ತುತ್ತೇನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಓಕೆ, ಅಷ್ಟಕ್ಕೆ ನಿಲ್ಸಲ್ಲ. ಮತ್ತೆ ಮುಂದೆ kayagutto vaci gutto aahare udare yatho. Kayagutto vaci gutto ಅಂತಂದರೆ ನಾನು ಶರೀರದಿಂದ ನಾನು ತುಂಬ ಸಂಯಮದಿಂದಿದ್ದೇನೆ. ನಾನು ಶರೀರದಿಂದ ಎಲ್ಲ ಇಂದ್ರಿಯಗಳನ್ನು ನಿಗ್ರಹ ಮಾಡಿ ಕಾಯ ವಾಚ ಮನಸ ಎಲ್ಲವನ್ನು ನಿಗ್ರಹಿಸಿದ್ದೇನೆ. ಅಂದರೆ ಶರೀರವನ್ನು ನಾನು ಸಂಯಮದಿಂದ ನೋಡ್ಕೊಳ್ತಾ ಇದ್ದೇನೆ. ವಚನದಿಂದಲೂ ಕೂಡ ನಾನು ತುಂಬ ಕೇರ್ಫುಲ್ ಆಗಿದ್ದೇನೆ. ಯಾವುದೇ ಅಕುಶಲ ಮಾತುಗಳನ್ನು ನಾನು ಆಡ್ತಕ್ಕಂಥವನಲ್ಲ. ಮತ್ತು aahare udare yatho ಅಂದರೆ ಈ ಆಹಾರ ಮತ್ತು ಭೋಜನ ಮತ್ತು ಹೊಟ್ಟೆಯ ಬಗ್ಗೆ ನಾನು ತುಂಬ ಮಿತವಾಗಿದ್ದೇನೆ. Saccam karomi niddanam ಅಂದರೆ ನಾನು ಸತ್ಯದ ಕಳೆಯನ್ನು ನಾನು ತೆಗಿತೇನೆ. ಮತ್ತು soraccam me pamocanam ಅಂದರೆ ಅರಹಂತತ್ವವನ್ನು ನಾನು ಬೆಳೆಯಾಗಿ ಪಡೆದುಕೊಳ್ತೇನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ ಆ ಮಾರ್ಗ ಇದೆಯಲ್ಲ, ಆ ಮಾರ್ಗವನ್ನು ಕೂಡ ಹೇಳ್ತಾರೆ ಮತ್ತೆ. Viriyam me duradorayha yogakkhemadivaahanam gaccati anivattantam yattham gantva socati. ಅಂದರೆ ನನ್ನ ಪ್ರಯತ್ನಶೀಲತೆ ಇದೆಯಲ್ಲ, ಅದೇ ನನ್ನ ಎತ್ತುಗಳು. ಪ್ರಯತ್ನಶೀಲತೆ ಅಂತಕ್ಕಂತಹ ಎತ್ತುಗಳನ್ನು ನಾನು ಕಟ್ಟಿ, ಅದನ್ನು ಈ ಕಟ್ಟಾದ ನಂತರ ನಾನು ನಿಬ್ಬಾಣಕ್ಕೆ ಅದನ್ನು ಬಂಡಿಯಾಗಿ ಮಾಡ್ಕೊಳ್ತೇನೆ, ವಾಹನವನ್ನಾಗಿ ಮಾಡ್ಕೊಳ್ತೇನೆ. Veeriyam me duradorayam yogakkhemadivaahanam. ಅದನ್ನು ನಿಬ್ಬಾಣಕ್ಕೆ ನಾನು ಬಂಡಿಯಾಗಿ ಮಾಡ್ಕೊಳ್ತೇನೆ. ನನ್ನ ಬಂಡಿ ಯಾವ ಕ್ಷಣವೂ ನಿಲ್ಲದೆ ನಡೀತಾ ಇರ್ತದೆ, ಹೋಗ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಹಾಗೂ ಯಾವ ಕಡೆಗೆ ಹೋಗ್ತದೆ ಅದು? ಎಲ್ಲ ಶೋಕದಿಂದ ಮುಕ್ತವಾಗ್ತಕ್ಕಂತಹ ಗುರಿಯ ಕಡೆಗೆ ನನ್ನ ಬಂಡಿನ ನಾನು ತೆಗೆದುಕೊಂಡು ಹೋಗ್ತೀನಿ. Evamesa kanetthana saa hoti amatapphalaa etam kasim kasitvaana sabbadukkha pamuccati. ಅಂದರೆ ಈ ಪ್ರಕಾರ ನಾನು ಕೃಷಿಯನ್ನು ಮಾಡ್ತೇನೆ, ಮನಸ್ಸಿನ ಕೃಷಿಯನ್ನು ಮಾಡ್ತೇನೆ. ಎಂತಹ ಫಲವನ್ನು ತಂದುಕೊಡ್ತದೆ ಅಂದ್ರೆ ಅದು ಅಮೃತದ ಫಲವನ್ನು ತಂದು ಕೊಡ್ತಕ್ಕಂತಹ ಕೃಷಿಯನ್ನು ನಾನು ಮಾಡ್ತೇನೆ. ಈ ಕೃಷಿಯಿಂದ ಮನುಷ್ಯ ಎಲ್ಲ ಸರ್ವ ದುಃಖದಿಂದ ಮುಕ್ತನಾಗ್ತೇನೆ. ಈ ಥರ ಕೃಷಿಯನ್ನು ನಾನು ಮಾಡ್ತೇನೆ ಅಂತಂತ ಹೇಳ್ತಾನೆ. ರಿಪೀಟ್ ಮಾಡ್ತೀನಿ. Saddha beejam tapo utthi panya me uganangalam. ಅಂದರೆ ಶ್ರದ್ಧೆ ಅಂತಕ್ಕಂತಹ ಬೀಜವನ್ನು ನಾನು ಬಿತ್ತೇನೆ. ತಪಸ್ಸೇ ನನ್ನ ಮಳೆ, ಪ್ರಜ್ಞೆಯೇ ನನ್ನ ನೊಗ ಮತ್ತು ನೇಗಿಲುಗಳು. Hiri essa mano yottam sati me palapachanam. ಅಂದರೆ ಲಜ್ಜೆಯೇ ನೊಗದ ದಂಡ, ಚಿತ್ತವನ್ನೇ ಬಿತ್ತುತ್ತೇನೆ, ಜಾಗೃತ ಭಾವವನ್ನೇ ನನ್ನ ಗುಳವನ್ನಾಗಿ ಮಾಡಿಕೊಂಡಿದ್ದೇನೆ, ನೇಗಿಲ ತುದಿಯನ್ನು ಮಾಡಿಕೊಂಡಿದ್ದೇನೆ. ಶರೀರದಿಂದ ನಾನು ಸಂಯಮದಿಂದ ಇದ್ದೇನೆ, ವಚನದಿಂದ ಮಾತಿನಿಂದ ಸಂಯಮದಿಂದಿದ್ದೇನೆ, ಭೋಜನ ಮತ್ತು ಆಹಾರವನ್ನು ಹೊಟ್ಟೆಯ ಬಗ್ಗೆ ನಾನು ನಿಗ್ರಹದಿಂದ ಅಂದರೆ ಮಿತವಾಗಿದ್ದೇನೆ. ನಾನು ಸತ್ಯದ ಕಳೆಯನ್ನು ತೆಗೆದು ಅರಹಂತತ್ವದ ಬೆಳೆಯನ್ನು ಬೆಳಿತೇನೆ. ನನ್ನ ಪ್ರಯತ್ನವನ್ನು ನಾನು ನೊಗಗಳನ್ನು ಎತ್ತುಗಳನ್ನಾಗಿ ಮಾಡಿಕೊಂಡಿದ್ದೇನೆ. ಹಾಗೂ ಆ ಎತ್ತುಗಳನ್ನು ಬಂಡಿಗೆ ಕಟ್ಟಿ ಅದನ್ನು ನಿಬ್ಬಾಣದ ಮಾರ್ಗದಲ್ಲಿ ನಾನು ತೆಗೆದುಕೊಂಡು ಹೋಗ್ತೇನೆ. ಈ ಬಂಡಿ ಒಂದು ಕ್ಷಣವೂ ನಿಲ್ಲದೆ ಅದು ಚಲಿಸ್ತಾನೆ ಇರ್ತದೆ. ಚಲಿಸ್ತಾ ಚಲಿಸ್ತಾ ಎಲ್ಲಿಗೆ ಹೋಗ್ತದೆ? ಎಲ್ಲ ಶೋಕದಿಂದ ಮುಕ್ತವಾಗ್ತಕ್ಕಂತಹ ಗುರಿಯ ಕಡೆಗೆ ಚಲಿಸ್ತಾ ಇರ್ತದೆ. ಈ ರೀತಿ ನಾನು ಕೃಷಿಯನ್ನು ಮಾಡಿ ಅಮೃತತ್ವದ ಫಲವನ್ನು ನಾನು ತೆಗಿತೇನೆ, ಅಮೃತತ್ವದ ಬೆಳೆಯನ್ನು ತೆಗಿತೇನೆ. ಈ ಕೃಷಿಯಿಂದ ಎಲ್ಲ ಜೀವಿಗಳು ಕೂಡ ಸರ್ವ ದುಃಖದಿಂದ ಮುಕ್ತರಾಗ್ತಕ್ಕಂತಹ ಬೆಳೆಯನ್ನು ನಾನು ಪಡ್ಕೊಳ್ತೇನೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಗ ಅದನ್ನು ಕೇಳಿ ಭಾರದ್ವಾಜಂಗೆ ತುಂಬ ಅಲ್ಲೇ ಶಾಕ್ ಆದಂಗೆ ಆಗುತ್ತೆ. ಓ, ಹೌದಲ್ವಾ, ಅವರು ಕೃಷಿಯನ್ನು ಮಾಡ್ತಾ ಇದ್ದಾರೆ, ಅವರು ಕೃಷಿಕರು ಅಂತಂದ್ಬಿಟ್ಟು ಅವನಿಗೆ ತುಂಬ ಶ್ರದ್ಧೆ ಬಂದ್ಬಿಡುತ್ತೆ. ಭಗವಾನರು ಪಿಂಡಪಾತಕ್ಕೆ ಹೋಗ್ತಾರಲ್ಲ, ಇದೊಂದು ಅರ್ಥ ಮಾಡ್ಕೋಬೇಕು. ಅವರು ಪಿಂಡಪಾತಕ್ಕೆ ಹೋಗೋದಕ್ಕೆ ಅವರು ಆಹಾರಕ್ಕೆ ಅವ್ರಿಗೋಸ್ಕರ ಅಂತ ಅಂದ್ಬಿಟ್ಟಲ್ಲ, ಅದು ಆ್ಯಕ್ಚುಲಿ ಅವರು ದಾನ ಸ್ವೀಕಾರಕ್ಕೆ ಹೋಗ್ತಾರೆ. ಅದರ ಫಲ ಎಲ್ರಿಗೂ ಬೇರೆಯವ್ರಿಗೆ ಒಳ್ಳೇದಾಗಲಿ ಅಂತಕ್ಕಂತಹ ಉದ್ದೇಶದಿಂದ ಹೋಗ್ತಾರೆ. ಯಾಕೆಂದರೆ ಭಗವಾನ್ ಬುದ್ಧರು ಅವರ ಶಾಕ್ಯ ಕುಲದವರು ಅಲ್ವಾ?
ಅವರ ತಂದೆಯ ಕಡೆಯಿಂದ 80,000 ಜನ ರಿಲೇಟಿವ್ಸ್ ಇರ್ತಾರೆ, ಅವರ ತಾಯಿಯ ಕಡೆಯಿಂದ 80,000 ಜನ ರಿಲೇಟಿವ್ಸ್ ಇರ್ತಾರೆ. ಎಲ್ಲರೂ ಕೂಡ ತುಂಬ ಆಗರ್ಭ ಶ್ರೀಮಂತರು. ಅವರಿಗೆ ಆಹಾರ ಈ ಥರ ಭಿಕ್ಷಾಟನೆ ಮಾಡಿ ಆಹಾರವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂತಹ ಅಗತ್ಯ ಇರಲಿಲ್ಲ ಅವರಿಗೆ. ಆದರೂ ಕೂಡ ಅವ್ರು ಹೋಗ್ತಾ ಇದ್ರು. ಯಾಕೆ ಹೋಗ್ತಾ ಇದ್ರು ಅಂತಂದರೆ ಜನಗಳಿಗೋಸ್ಕರ ಹೋಗ್ತಾ ಇದ್ರು. 4 ಕಾರಣಗಳನ್ನ ಕೊಡ್ತಾರೆ ಭಗವಾನ್ ಬುದ್ಧರು. ಒಂದು ನಿಮಿಷ. ಅವರು ಭಿಕ್ಷಾಟನೆ ಅಂದರೆ ಭಿಕ್ಷಾಟನೆ ಅಂತಕ್ಕಂಥ ಪದ ತಪ್ಪು ಆ್ಯಕ್ಚುಲಿ. ಪಿಂಡಪಾತ ಅಂದರೆ ದಾನ ಸ್ವೀಕಾರ ಮಾಡಲಿಕ್ಕೆ ಅವರು ಹೋಗ್ತಾ ಇರ್ತಾರೆ. ದಾನ ಸ್ವೀಕಾರವನ್ನು ಮಾಡ್ತಕ್ಕಂತಹದ್ದು ಏನಕ್ಕೆ ಅಂತಂದರೆ 4 ಕಾರಣಗಳಿಂದ. ಒಂದು ವಿಮುಕ್ತಿ, ದಮನ, ಕ್ಲೇಶ ಉಪಶಮನ ಮತ್ತು ನಿಬ್ಬಾಣ. 4 ಕಾರಣಗಳು. ಓಕೆ, ಏನು ವಿಮುಕ್ತಿ? ಯಾವುದರಿಂದ ವಿಮುಕ್ತಿ? ಎಲ್ಲ ಮನಸ್ಸಿನ ಕ್ಲೇಶಗಳಿಂದ ಅಂದರೆ ಮುಕ್ತಿಯನ್ನು ಕೊಡ್ತಕ್ಕಂತಹ ಒಂದು ಉದ್ದೇಶ ಇಟ್ಕೊಂಡು ಹೋಗ್ತಾ ಇದ್ರು. ಓಕೆ, ಜನಗಳಿಗೆ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ, ಅವರಿಗೆ ಸರಿಯಾದ ದಾರಿಯಲ್ಲಿ ಕರ್ಕೊಂಡೋಗಿ ಅವರಿಗೆ ಮುಕ್ತಿಯನ್ನ, ದುಃಖದಿಂದ ಮುಕ್ತಿಯನ್ನ ಕೊಡಬೇಕು ಅಂತಕ್ಕಂತಹ ಉದ್ದೇಶ ಒಂದು. ಎರಡನೆಯದು ದಮನ. ದಮನ ಅಂತಂತಂದ್ರೆ ಯಾರಿಗೆ ಅಹಂಕಾರ ಇದೆ, ಅವರು ಮುಂಚೆ ಪಾರಮಿಗಳನ್ನ ಪೂರೈಸಿರ್ತಾರೆ, ಆದರೆ ಈಗ ಅಹಂಕಾರಿಗಳಾಗಿರ್ತಾರೆ. ಈಗ ನೋಡಿ, ಕೃಷಿ ಭಾರದ್ವಾಜ ಅವನು ಒಬ್ಬ ಅಹಂಕಾರಿಯಾಗಿರ್ತಾನೆ, ಆದರೆ ಅವನ ಮನಸ್ಸು ಪಕ್ವಾಗಿರುತ್ತೆ. ಅವನ ಒಂದು ಹಿಂದಿನ ಒಂದು ಪಾರಮಿಗಳಿಂದ ಅವನ ಮನಸ್ಸು ಪಕ್ವಾಗಿರುತ್ತೆ, ಧಮ್ಮವನ್ನು ಕೇಳಲಿಕ್ಕೆ ಪಕ್ವಾಗಿರುತ್ತೆ. ಕೇವಲ 2-3 ಗಾತ್ರದಲ್ಲಿ ಅವರು ಅವನ ಮನಸ್ಸನ್ನು ಪರಿವರ್ತನೆ ಮಾಡಿದ್ರು. ಹಾಗಾಗಿ ಅಹಂಕಾರಿಗಳನ್ನು, ಅಹಂಕಾರವನ್ನು ದಮನ ಮಾಡಲಿಕ್ಕೆ ಹೋಗ್ತಾ ಇದ್ರು. ಮತ್ತು ಕ್ಲೇಶ ಉಪಶಮನ, ಎಲ್ಲ ಕ್ಲೇಶಗಳು, ನಾವು ಹೇಳ್ತೀವಲ್ಲ ಸಬ್ಬಸವ ಎಲ್ಲ ಕ್ಲೇಶಗಳನ್ನು, 4 ರೀತಿಯ ಕ್ಲೇಶಗಳು ಬರ್ತವೆ. ಅವುಗಳನ್ನು ಸಂಪೂರ್ಣವಾಗಿ ನಿಗ್ರಹ ಮಾಡಲಿಕ್ಕೆ ಮತ್ತು ನಿಬ್ಬಾಣವನ್ನು ಜನಗಳಿಗೆ, ನಿಬ್ಬಾಣದ ಸಿಹಿಯನ್ನು ಉಣಿಸ್ಲಿಕ್ಕೆ ಅವರು ಹೋಗ್ತಾ ಇದ್ರು. ಈ 4 ಕಾರಣಗಳಿಂದ ಅವರು ಪಿಂಡಪಾತಕ್ಕೆ ಹೋಗ್ತಾ ಇದ್ದ ಹೊರತು ಆಹಾರ ಸ್ವೀಕಾರ ಮಾಡಿ ಇದು ಅವರ ಜೀವನವನ್ನು ನಡೆಸಬೇಕು ಅಂತ ಅಂದ್ಬಿಟ್ಟಲ್ಲ. ಯಾಕೆ ಅಂತಂದರೆ ಆಗಲೇ ಹೇಳಿದ್ನಲ್ಲ, ಅವರ ತಂದೆ ಕಡೆಯಿಂದ 80,000 ಜನ, ತಾಯಿ ಕಡೆಯಿಂದ 80,000 ಜನ ಅವರ ರಿಲೇಟಿವ್ಸೇ ಇರ್ತಾರೆ. ಎಲ್ಲರೂ ತುಂಬ ಆಗರ್ಭ ಶ್ರೀಮಂತರು. ಒಂದೊಂದು ದಿನ ಊಟ ಮಾಡಿದ್ರು ಕೂಡ ಅವರು ಸುಮಾರು ಇದಾಗ್ತಾ ಇತ್ತು ಅಲ್ವಾ? ಮತ್ತು ಅದು ಮೇಯ್ನ್ ಕಾರಣ, ಪಿಂಡಪಾತಕ್ಕೆ ಮೇಯ್ನ್ ಕಾರಣ ಅದು.
ಈ ರೀತಿ ಹೋದಾಗ ಅಂದರೆ ಭಗವಾನ್ ಬುದ್ಧರು ಈ ಧಮ್ಮವನ್ನು ಹೇಳಿದಾಗ ಕಸಿ ಭಾರದ್ವಾಜನ ಮನಸ್ಸು ತುಂಬ ಕರ್ಗೋಗುತ್ತೆ. ಅವನು ಅವ್ರಿಗೆ ನಮಸ್ಕಾರ ಮಾಡಿ, ಹೌದು ನೀವು ಕೃಷಿಕರೇ ಅಂತ ಅಂದ್ಬಿಟ್ಟು ಹೇಳಿ ಒಂದು ಪಾತ್ರೆಯಲ್ಲಿ ಪಾಯಸವನ್ನು ತಗೊಂಡು ಬಂದು ದಾನವನ್ನು ಕೊಡಲಿಕ್ಕೆ ಹೋಗ್ತಾನೆ. ಆಗ ಭಗವಾನ್ ಬುದ್ಧರು ನಿರಾಕರಣೆ ಮಾಡ್ತಾರೆ. ಅಲ್ಲಪ್ಪ, ನಾನು ಒಂದು ಗಾಥೆಯನ್ನು ಹೇಳಿ ನಿನಗೆ ಇಂಪ್ರೆಸ್ ಮಾಡಿ ಅದರಿಂದ ಬರ್ತಕ್ಕಂಥ ಆಹಾರಗಳನ್ನ ದಾನವನ್ನು ನಾನು ಸ್ವೀಕಾರ ಮಾಡೋದಿಲ್ಲ, ಬೇಡ ನನಗೆ ಅಂತ ಅಂದ್ಬಿಟ್ಟು ಹೇಳ್ಬಿಡ್ತಾರೆ. ಆಗ ಅವನಿಗೆ ಮತ್ತೆ ಇದಾಗ್ತದೆ. ಹಾಗಾದರೆ ಭಗವಾನ್ ಬುದ್ಧರೇ, ಹಾಗಾದರೆ ಇದನ್ನು ಏನು ಮಾಡಲ ನಾನು ಅಂತ ಅಂದ್ಬಿಟ್ಟು ಕೇಳ್ತಾನೆ. ಆಗ ಅವರು ಹೇಳ್ತಾರೆ, ಈ ಆಹಾರವನ್ನು ಜೀರ್ಣ ಮಾಡ್ಕೊಳ್ತಕ್ಕಂತಹ ಶಕ್ತಿ ಭಗವಾನ್ ಬುದ್ಧರಿಗೆ ಮತ್ತು ನನ್ನ ಶಿಷ್ಯರಾದ ಅರ್ಹಂತರಾದ ಅಂದರೆ ಸ್ಟ್ರೀಮ್ ಲೈನ್ ಎಂಟರಾದಂತಹ ಶಿಷ್ಯರಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಇದನ್ನು ಜೀವಿಗಳು ವಾಸಿಸದೇ ಇರ್ತಕ್ಕಂತಹ ಇದಕ್ಕೆ ತೆಗೆದುಕೊಂಡೋಗಿ ಹಾಕ್ಬಿಡು, ಒಂದು ಹಳ್ಳ ಮಾಡಿ ಜೀವಿಗಳಿರದೇ ಇರ್ತಕ್ಕಂತಹ ನೀರಿನಲ್ಲಿ ಹಾಕ್ಬಿಡು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಮೇಲೆ ಒಂದು ಹಳ್ಳ ಮಾಡಿ ಸ್ವಲ್ಪ ನೀರು ಹಾಕಿ ಅದರಲ್ಲಿ ಹಾಕಿ ಬರ್ತಾನೆ. ಹಾಕ್ಬಿಟ್ಟು ನೋಡ್ತಾನೆ. ಅದು ಹಾಕಿದ ತಕ್ಷಣ ಆ ಪಾಯಸ ನಾವು ಒಗ್ಗರಣೆ ಹಾಕಿದಾಗ ಇದು ಬರ್ತದಲ್ಲ, ಆ ಥರ ಪಟ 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 ಅಂತ ಅಂದ್ಬಿಟ್ಟು ಸೌಂಡ್ ಬರ್ತದೆ. ಅದು ಭಯ ಬೀಳ್ತಾನೆ. ಈ ಒಂದು ದಿನ ಪೂರ್ತಿ ನಾವು ಕಬ್ಬಿಣವನ್ನು ಕಾಯಿಸಿ ಬೆಂಕಿನಲ್ಲಿ ಅದ್ರ ಮೇಲೆ ನೀರು ಹಾಕಿದ್ರೆ ಸೌಂಡ್ ಬರ್ತದಲ್ಲ, ಆ ಥರ ಸೌಂಡ್ ಬರ್ತದೆ. ಅದೇ ಥರ ಡಿಸ್ಕ್ರಿಪ್ಷನ್ ಕೂಡ ಇದೆ, ಅದಕ್ಕೆ ಹೇಳಿದೆ. ಆವಾಗ ಅವನಿಗೆ ಭಯ ಆಗುತ್ತೆ. ಮತ್ತೆ ಓಡ್ ಬರ್ತಾನೆ ಭಗವಾನ್ ಬುದ್ಧರ ಹತ್ರ. ಬುದ್ಧರೇ, ಈಗ ಈ ಥರ ಆಯಿತು, ಏನು ಮಾಡೋದು ಅಂತ ಅಂದ್ಬಿಟ್ಟು. ಆವಾಗ ಅದಕ್ಕೇನು ಮಾಡಬೇಡಪ್ಪ, ಯಾವುದೇ ರೀತಿ ಜೀವಿಗಳ ತೊಂದರೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಆಮೇಲೆ ಅವನಿಗೆ ಶ್ರದ್ಧೆ ಜಾಸ್ತಿ ಆಗುತ್ತೆ. ನನ್ನನ್ನು ಕೂಡ ನಿಮ್ಮ ಉಪಾಸಕನನ್ನಾಗಿ ಸ್ವೀಕಾರ ಮಾಡಿ ಅಂತ ಅಂದ್ಬಿಟ್ಟು ಕೇಳ್ಕೊತಾನೆ. ಉಪಾಸಕಾಗಿ ಸ್ವೀಕಾರ ಮಾಡ್ತಾರೆ. ಮತ್ತೆ ಶ್ರದ್ಧೆ ಜಾಸ್ತಿ ಆಗುತ್ತೆ. ಮತ್ತೆ ನಾನು ಬಿಕ್ಕು ಮಾಡಿ ನನಗೆ ಅಂತ ಅಂದ್ಬಿಟ್ಟು ಕೇಳ್ಕೊತಾನೆ. ಬಿಕ್ಕು ಮಾಡಿ ಅಂತ ಅಂದ್ಬಿಟ್ಟು ಕೇಳಿದಾಗ ಅಲ್ಲೇ ಅವರ ಮನೆಯವರೆಲ್ಲ ಇರ್ತಾರೆ, ಕುಟುಂಬದವರ ಪರ್ಮಿಷನ್ ತಗೊಂಡು ಅವರನ್ನು ಬಿಕ್ಕುವಾಗಿ ಆರ್ಡಿನೇಟ್ ಮಾಡ್ತಾನೆ. ಬಿಕ್ಕುವಾಗಿ ಆರ್ಡಿನೇಟ್ ಮಾಡಾದ್ಮೇಲೆ ಅವನು ಧ್ಯಾನ ಮಾಡ್ತಾನೆ. ಅವನು ಅರ್ಹಂತ ಆಗ್ಬಿಡ್ತಾನೆ, ದೊಡ್ಡ ಅರ್ಹಂತ ಆಗ್ತಾನೆ. ಅರ್ಹಂತರಾದವರು ಕೊನೆಯ ವರ್ಡ್ಸ್ ಏನು ಹೇಳ್ತಾರೆ? ಕೀಣಾ ಜಾತಿ, ಅಲ್ಲಲ್ಲ, ಕಥಂಕರಣೀಯ ಖೀಣಾ ಜಾತಿ ಕಥಂಕರಣೀಯ ಉಸಿತಂ ಬ್ರಹ್ಮಚರ್ಯಂ ನಾಪರಂ ಇತ್ತತ್ತಾಯ ಅಂತಂದ್ರೆ, ಈ ಖೀಣಾ ಜಾತಿ ಅಂದ್ರೆ ಈ ಭವಚಕ್ರ, ಈ ಹುಟ್ಟು ಸಾವುಗಳನ್ನ ನಾನು ದಾಟಿದ್ದು ಆಗಿದೆ, ಆ ಭವಚಕ್ರವನ್ನು ದಾಟಿದ್ದೇನೆ. ಕಥಂಕರಣೀಯಂ ಅಂತಂದ್ರೆ ಏನು ಮಾಡಬೇಕಾಗಿತ್ತೋ ಅದನ್ನು ಕಂಪ್ಲೀಟಾಗಿ ನಾನು ಮಾಡಿದ್ದಾಗಿದೆ. Usitam brahmacharyam ಅಂತಂದರೆ ಬ್ರಹ್ಮಚರ್ಯ ಅಂತಕ್ಕಂತಹ ಶ್ರೇಷ್ಠ ಜೀವನವನ್ನು ನಾನು ನಡೆಸಿದ್ದು ಆಗಿದೆ. Naparam itthatthaya, ಮತ್ತೆ ನನಗೆ ಏನೂ ಮಾಡಲಿಕ್ಕೆ ಉಳಿದಿಲ್ಲ. ಈ ಥರ ಅರ್ಹಂತರಾದ ಮೇಲೆ ಈ ಥರ ಅವರು ಡಿಕ್ಲೇರ್ ಮಾಡ್ತಾರೆ. ಅವರು ಭಗವಾನ್ ಬುದ್ಧರು ಬಂದು ಅವರು ಈ ಥರ ಡಿಕ್ಲೇರ್ ಮಾಡಿ ಹೋಗ್ತಾ ಇರ್ತಾರೆ. ಓಕೆ, ಇನ್ನು ಅರ್ಹಂತ ಆದಮೇಲೆ ಏನು ಮಾಡಲಿಕ್ಕಿಲ್ಲ ಅಲ್ಲ, ಎಲ್ಲ ದುಃಖಗಳಿಂದ ಮುಕ್ತರಾದ ಮೇಲೆ ಮಾಡಲಿಕ್ಕೆ ಏನೂ ಇಲ್ಲ ಅಲ್ವಾ? ಇದನ್ನು ಹೇಳಿದಾಗ ಅಂದರೆ ಅರ್ಹಂತರಾದಮೇಲೆ ಅವರು ದೊಡ್ಡ ಅರ್ಹಂತರಾಗ್ತಾರೆ. ಈ ರೀತಿ ಭಗವಾನ್ ಬುದ್ಧರು ಪ್ರತಿದಿನ ಮಹಾಕರುಣ ಸಭಾಪತಿಯಲ್ಲಿ ಧ್ಯಾನವನ್ನು ಮಾಡಿ ಯಾರಿಗೆ ಯಾವ ರೀತಿ ನಾನು ಧಮ್ಮವನ್ನು ಹೇಳಬೇಕು, ಯಾವ ರೀತಿ ಧಮ್ಮವನ್ನು ಹೇಳಿದ್ರೆ ಯಾವ ಥರ ಅವರು ಅರ್ಥ ಮಾಡಿಕೊಂಡು ಧಮ್ಮದಲ್ಲಿ ಪ್ರತಿಷ್ಠಾಪನೆಗೊಳ್ತಾರೆ ಅಂತಕ್ಕಂತಹದ್ದನ್ನು ಪ್ರತಿದಿನ ಅವರು ನೋಡಿ ಯಾರ್ಯಾರಿಗೆ ಯಾವ ರೀತಿಯಲ್ಲಿ ಧಮ್ಮವನ್ನು ಹೇಳಬೇಕು ಆ ಥರ ಧಮ್ಮವನ್ನು ಅವರು ಹೇಳ್ತಾ ಇದ್ರು. ಇಷ್ಟನ್ನು ಹೇಳ್ತಾ ಇವತ್ತಿನ ಧಮ್ಮ ಪ್ರವಚನವನ್ನು ನಾನು ಮುಗಿಸ್ತೇನೆ. ಏನಾದರೂ ಧಮ್ಮದ ಬಗ್ಗೆ ಅನುಮಾನಗಳಿದ್ರೆ ಕೇಳಿ. Bhavatu sabba mangalam, rakkhantu sabba devata, sabba buddhānubhāvena, sabba dhammānubhāvena, sabba saṅghānubhāvena, sadā sotthī bhavantu te. Sādhu, sādhu, sādhu.